ಎನ್ಬೇಕು ಅಂತಿದಿ ನನಗ ಅಲ್ಲ ಗುರುದೈತಿಲ್ಲ ತುಕಾರಾಮನ ಕಾಲದಾಗ ಏ ಜಜಾಬಾಯಿ ಮಡದಿ ಇದಳು ತುಕಾರಾಮಾಗ ಈ ವಿದ್ಯಾಶ್ರೀ ಹಂತಕ್ಕಿ ಬೆರಿಕಿ ಹೇಳತಿ ಮನಿಯಾಗ ಅಂತಳ ಶಿವನ ವ್ಯಾಡ ತಾಯಿನ ಅನ್ನುವಂತ ಹಿಂಗೆ ಅಂತಿದಳು ಜಾ ಬಾಯಿ ತುಕಾರಾಮಗ ಜಿ ಜಿ ತುಕಾರಾಮಗ ಪಾಂಡುರಂಗನ ಧ್ಯಾನ ತುಕಾರಾಮ ಮಾಡುತ್ತಿದ್ದ ವಿಠಲ ಪಾಂಡುರಂಗ ಅಂದ್ರೆ ಬಾಡಿಗೆ ತಗೋಳಕಿ ಕೈಯಾಗ ನನ್ನ ಆಚ ಇಟ್ಟ ಸುಖ ನಮಗ ಮಾಡಿಲ್ ಇದರಾಗ ಅವನ ಹೆಸರು ತಗೋಬ್ಯಾಡ ಅಂತ ಬಾಡಗಿಲ ಹೊಡೆಕಿ ಗಂಡಗ ಸಂತ ತುಕ ರಾಮಂದ ಬೈ ಬೈಬ್ಯಾಡ ನನಗೆ ಬೇಕಾದಷ್ಟು ಪೈ ಅನ್ನವ ಮಡದೀಗ ಆ ಮುಂದೆ ಕೆಲವೊಂದು ದಿವಸ ಹುಷ್ಯ ಹೋಯಿತು ಟೋಳಿ ಇತ್ತು ಈ ತುಡುಗರು ಬಂದು ಭೇಟಿ ಆದ್ರೂ ತುಕಾರ ಮಗ ಸಣ್ಣ ಹುಡುಗರು ಹೇಳಿದ್ರು ಇವ ಕೆಲಸ ಮಾಡವ ಕೈಯಾಗ ಇವ ದನ ಕಾಯವ ಹೇಳಿದ್ರು ಕೆಲಸ ಮಾಡ್ತಿದ್ದ ಆವಾಗ ಮುಂದೆ ತುಡುಗಾರು ಬಂದು ಸಂತ ತುಕಾರಾಮ ಹಿಡಿದ್ರು ಬಾಡಿ ಒಡೆದು ತುಡುಗಿಗೆ ಹೋಗುನು ನಡಿಯೋ ಆವಾಗ ಜೀ ಮಧ್ಯ ರಾತ್ರಿ ಕರ್ಕೊಂಡು ಹೋಗಿ ಸೌಕರ್ಯ ಗವಾಡಿ ಒಡೆದ್ರು ಹೌದ ಹೌದು ಈ ತುಕಾರಾಮಗ ತಮ್ಮ ವೈದು ಇಳು ಶಾರದ ರಾಗ ಒಳಗ ಬೆಳ್ಳಿ ಬಂಗಾರ ತಗೊಂಡೋಬ ಕಳಿಸಿದ್ರು ಸಂತಾಗ ಮಧ್ಯೆ ರಾತ್ರಿಯ ಗಾಡಿ ಒಡೆದು ಹಾ ತುಕಾರಾಮ ಒಳಗ ಹೋದ ಬೆಳ್ಳಿ ಬಂಗಾರ ತರ್ತೀನಿ ತಡಿ ಒಳಗೆ ಹೋಗಿ ತುಕಾರಾಮ ಮಾಡ್ತಾನ ಹಂಗ ಜिया जी हा ಜಗಲಿ ಮ್ಯಾಗ ತಬಲಯಿತ್ತು ಭಜನಿ ಮಾಡು 나だ ಬಂತು ಏ ವಲಗ ಹೋಗಿ ತಬಲ ಹೊಡದ بیٹ्ठाವಾಗ ಆತ ಮಾಡ್ದ ತುಕ ರಾಮ ಎಬಸ್ದ ಮನಿಗಿದ ಸೌಖರ್ಯಗ ಇವ ವಿಠೊಲ ಪಾಂಡುರಂಗ ಅಂತ ಭಜನಿ ನಡೆಸ್ದ ಮನಿಯಾಗ ಆ ವಿಠೊಲ ಪಾಂಡುರಂಗ ಭಜನಿ ನಡೀತು ತುಡುಗುರು ಅಂಜಿ ಓಡಿ ಹೋದ್ರು ಸುಮ್ಮ ಸುಮ್ಮನೆ ಕಳಸ್ದ ಹಂಗಾಯಿತು ಇವಾಗ ಮನಿಯಾಗ ಹೊಡದು ಭಜನೆ ನಡೀತು ಸೌಕಾರ ಬಂದು ಹಿಡದಾ ಅಲ್ಲೋ ಗ್ವಾಡಿ ಒಡೆದು ಬಂದಿದ ನೀನು ಇಲ್ಲಿ ತುಡಗೀಗ ನೀನು ತುಡಗ ಅಂತ ಹಿಡದ ತುಕಾರಾಮಗ ನಿನಗ ಕತ್ತಿ ಮ್ಯಾಗ ಕುರ್ಶಿ ಮೆರವಣಿಗೆ ತೆಗಿತೀನಿ ಯಾವಾಗ ಮುಂಜಾನೆದ್ದು ಕತ್ತಿ ತಂದು ತುಕಾರಾಮ್ಗ ಕೂಡಸಿ ಬಿಟ್ಟ ಕತ್ತಿ ಹೋಗಿ ಕುದು್ರಿ ಆಯಿತು ಸಂತ ಒಳಗ ಕತ್ತಿ ಹೋಗಿ ಕುದು್ರಿ ಆಯಿತು ಬಾಗಿ ಪಾದಕ್ಕೆ ಬಿದ್ದ ಮಗನೇ ನಾನೇ ಬಂದಿನ ಮನಿ ತುಡಗ ಆಗಿಲ್ಲ ನಿನಗ ನೀ ನಾನು ಬರ್ಲಿಕ್ಕ ನಿನ್ನ ಮನಿ ಇರುತ್ತಿದ್ದಿಲ್ಲಾಗ ಹಿಂಗ ತಾಕೀಚ ಮಾಡಿ ಬಂದ ಕೇಳುವಾಗ ಅವಾಗ ಕೆಟ್ಟ ಬಡತನ ಕಾರ್ತಿತ್ತು ಒಂದ ದಿವಸ ರುಕ್ಮಿಣಿಯ ಆದಿಶಕ್ತಿ ಕೇಳತಾಳ ಭಗವಂತ ಗಿಯಾಜಿ ಜಿಯ ಒಂದ ದಿವಸ ಬುದ್ಧಿ ಕಟ್ಗೊಂಡು ಸಂತ ಫಲಕ ಬಂದಾ ಏ ಒಂದ ಬೀದಿ ನಾಯಿ ಬಂತು ನೋಡು ಇವರ ಹೊಲದಾಗ ಆವಾಗ ಏನ್ ಮಾಡ್ದವ ಏನು ಮಾಡ್ತಾರೆ ರೀ ಬರೇ ವಿಠ್ಠೋಲ್ ಪಾಂಡೂರಂಗ ಅಂತ ಹೇಳಿ ಒದ್ರಿದ್ರೆ ಜಿಜಾಬಾಯಿ ಭಾರಿಗಿ ತೊಗೊಂಡು ಹೊಡೆತಿ ತುಕಾರಮ್ಗೆ ಹೌದ ಹೌ ಇವು ಅಂದ್ರೆ ನಾ ಹೇಳಿದೆ ನೀ ಕೇಳ್ಬೇಕು ಹೌ ನೀ ಹೇಳಿದೆ ನಾ ಕೇಳಂಗಿತ್ತು ಅಡ್ಡ ಹಿಡಿದಳಕಿ ಹೌದಲ್ರಿ ಹಿಂಗೆ ಹೇಳ್ತಿ ಅಡ್ಡ ಹಿಡಿದ್ರು ಹೊಳ್ಳ ದಾರಿಗೆ ತರ್ತಾನವ ಸಂತ ಹೆಂಡ್ತಿ ಮತ್ತ ಇಂಥವು ಅಡ್ಡ ಹಿಡಿದ್ರು ದಾರಿಗೆ ತಡಕ್ಕೆ ಬರೋದಲ್ಲ ಅನ್ನೋನು ಬರ್ತದಲ್ಲ ರೀ ಅದಕ್ಕೆ ಏನು ಮಾಡ್ದ ವಿಠ್ಠೋಲ್ ಪಾಂಡುರಂಗ ಅಂತ ಒಳಗೆ ದುಡುಗ ಮಾಡಕ್ಕೆ ಒಳಗೆ ಕಳ್ಸಿ ಬಿಟ್ಟಿರಿ ಗಾಡಿ ಹೊಡೆದು ಹೌ ಇವರು ತ್ರಿಕಾಲ್ ಜ್ಞಾನಿಗಳಿದ್ರು ಸಂತರು ಒಳಗೆ ಹೋಗಿ ಬೆಳ್ಳಿ ಬಂಗಾರ ತುಡುಗು ಮಾಡಿದ್ರು ಸೌಕಾರ ಮನ್ಕೊಂಡಿದ್ದ ಇನ್ ಇವ್ರು ಬಂದಾರ ಬರೋಬರ ಆಯ್ತಾ ಒಳಗೆ ಜಗಲಿ ಮ್ಯಾಗ ತಬಲಾಯ್ತು ಭಜನೆ ಮಾಡಕ್ ಚಾಲು ಮಾಡಿಬಿಟ್ಟ ಬಿಟ್ಟ ಒಳಗೆ ಹೋಗಿ ಹೌದಲ್ರಿ ಇವ ಘಾತ್ ಮಾಡ ತಿಳಿದುಕೊಂಡು ಓಡಿ ಹೋದ್ರು ಮುಂಜಾನೆ ಸೌಕಾರ ಇವನ್ ಮ್ಯಾಗ ತುಡುಗಿ ತುಡುಗು ಹೊರಸಿ ನಮ್ ಗಾಡಿ ಒಳದ್ ತುಡುಗಿಗೆ ಬಂದಿದೆ ಹೇಳಿ ಕತ್ತಿ ಮ್ಯಾಗ ಮೆರುಗಿ ತೆಗೀತಿ ತಗದ ಆ ಕತ್ತಿ ಮ್ಯಾಗ ಏನು ಸಂತ ತುಕಾರಾಮ ಕೂತ ಕತ್ ಕುದುಾಯ್ತು ಹೌದಲ್ರಿ ಇಂಥವ್ರ ಮಾತ್ಮರು ಭರತ್ ಕಂಡದಿಗಾರ ಹೌದು ಮತ್ ಈ ಜಿಜಾಬಾಯಿ ಹ್ಯಾಂಗಿದಳಪ್ಪಾ ಅಂದ್ರೆ ಇದೇ ಹೌದು ಎಲ್ಲ ಹಾಕಿದೆ ನಡೀಬೇಕ ಕಾರವಾರ ಮನೆಯಾಗ ಒಂದ್ ದಿವಸ ಏನ್ ಮಾಡಿದ್ರು ಬುತ್ತಿ ಕಟ್ಕೊಂಡು ಸಂತ ತುಕಾರಾಮ ಹೊಲಕ್ಕೆ ಬಂದ ಬಂದ ಕೂಡ್ಲೆ ಒಂದು ಬೀದಿ ನಾಯಿ ಬಂದು ಬುತ್ತಿ ಬಾಯಿ ಹಿಡ್ಕೊಂಡು ಓಡಾಕ ಚಾಲು ಮಾಡ್ಬಿಡ್ತು ಹೌದು ಈ ತುಕಾರಾಮ ಏನಂದ ನನ್ನ ಬುತ್ತಿ ಹಿಡಿ ಶಕ್ತಿ ಜಗತ್ತೊಳಗೆ ಯಾರಿಗಿಲ್ಲ ಹೌದು ಹೌದು ಈ ನಾಯಿ ಬಂದು ಬುತ್ತಿ ಹಿಡದೈತಿ ಅಂದ್ರೆ ಇವ ಸಾಕ್ಷಾತ್ ಅಂತ ತಿಳಿದುಕೊಂಡ ಹೌ ಅವಾಗ ಏನು ಮಾಡ್ದ ಅದು ಬುತ್ತಿ ತೊಗೊಂಡು ನಾಯಿ ಹೋಗ್ತಿತ್ತು ತುಕಾರಾಮ ತುಪ್ಪದ ಗಿಂಡಿ ತಗೊಂಡು ಹೌದಲ್ರಿ ಆ ನಾಯಿ ಎಲ್ಲಿಗೆ ಹೋದ್ರೂ ಬಿಡಂಗಿಲ್ಲ ತೆಗೆದುಕೊಂಡು ಬೆನ್ನ ಅದು ಬುತ್ತಿ ಬಿಚ್ಚಿ ತಿನ್ನೋದ್ರೊಳಗೆ ತಿನ್ನು ತುಪ್ಪ ಸುರದ ಒಳಗೆ ಹೌದು ನೀ ತುಪ್ಪ ಬಿಟ್ಟು ಹಾಕೊಳ್ತೀವಿ ತುಪ್ಪ ಹಾಕೊಂಡು ನೀ ಇಟ್ಟೋಲದಿ ನೀನು ನಾಯಿ ಎಲ್ಲ ತಂದ ಸಾಕ್ಷಾತ್ ವಿಠೋಲಾಗಿ ದರ್ಶನ ಕೊಟ್ಟ ತುಕಾರಾಮ ಇಂಥ ಒಂದೆಲ್ಲಾ ದೇವರು ಕಂಡಿಲ್ಲ ಇವರೆಲ್ಲ ಸುದಕ್ಕೆ ಭೂಲೋಕದೊಳಗೆ ಸ್ಪರ್ಶ ಇಲ್ಲ ಕೈಲಾಸ ಹೋಗ್ಯಾರ ಶರೀರ ಹೋಗ್ಯಾರ ಹೋಗ್ಯಾರವ್ರ ಅಷ್ಟು ಸಾಮರ್ಥ್ಯ ಪಡೆದುಕೊಂಡಿದ್ರೆ ಈಗ ಹೋಗಲ್ಲ ಹೋಗದ ಹೋಗಲ್ಲ ನಿನ್ನೊಳಗೆ ಕುಡಿ ಏನ್ ಹೋಗಾವ ಯಾವ ಹಡ್ ತಿರುಗಾಡು ಅದ್ರಾಗ ಏನೋ ಅದಕ್ಕೆ ಹೆಂಗ್ ಮುಂದೆ ಈ ತುಕಾರಾಮ ಮತ್ತ ಮನಿಯೊಳಗೆ ಕೂತಿದ್ದ ಸಾಕ್ಷಾತ್ ಶಿವ ಪಾರ್ವತಿ ಮಾತಾಡಕತ್ತರು ಹೌದಲ್ರಿ ಈ ವಿಠೋಲ್ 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 ಅಂತ ನಿನ್ನ ಭಿನಿ ಹಗಲು ರಾತ್ರಿ ಮಾಡ್ತಾನ ಅಂತದ್ಯಾ ಬರ್ತಾನಿಟ್ಟಿ ನೀ ತುಕಾರಾಮ ಬಡತನ ಬಯಲು ಬಿಡು ಅಂತ ಹೇಳಿ ಅವಾಗ ಪರಮಾತ್ಮ ನೋಡು ನಾನು ಎಷ್ಟೋ ಸರಿ ಅವನಗ ಸ್ತ್ರೀತನ ಕೊಡ್ಲಾಕ್ ಹೋದ್ರ ತಗೊಂಡಿಲ್ಲ ಹೌದು ನಾ ಕೊಟ್ಟರು ತಗೊಂಡಿಲ್ಲ ಮತ್ತೆ ನೀ ಅವ್ನ ಬಡತನ ಬಯಲು ಮಾಡ್ತಂದ್ರ ನೀ ಹೋಗಿ ಬಡತನ ಬಯಲು ಆದ್ರೆ ಬಡತನ ಬಯಲು ಮಾಡ್ಲೋಗ ಅಂದ್ರೆ ಒಂದು ಕರಾರು ಏನು ಕರಾರದ

ಏ ತುಕಾರಾಮ ಮನೆಯಾಗ ತಮ್ಮ ಇದಾಗ ಬಾಯಿ ಇದೂ ಹೋದ್ಲು ಈ ರುಕ್ಮಿಣಿ ಆವಾಗ ಈಗಿ ಬಾತಾಯಿ ಚಲೋ ಬಂದಿ ಬೆದು ಪಾದಿಗ. ಆಗ ಲಕ್ಷ್ಮಿ ಅಂತಾಳ ನಿಮಗ ಬಡತನ ಬಂದೈತಿ ಬಡತಾನ ಬೈಲ ಮಾಡಕ ಬಂದಿನಿಲ್ಲಿಗಿಯ ಜಿಯ ಆಗ ಜಿಜಾಬಾಯಿ ಅನ್ನು ಚಲೋ ಆಯ್ತು ತಾಯಿ ಕೂಡು ಈಗ ಈ ಕ್ಯುಂಟಲ್ ಗಟ್ಟಲೆ ಬಂಗಾರ ಬೇಡ್ಲಾ ಕತ್ಲು ಆವಾಗ ಸಾಕ ಆಸ್ತಿ ಕೊಡುವ ಬಾಯಿಗೆ ಬಂದಂಗ ಬೇಡ್ತೈತಿ ಆವಾಗ ತಂಗಿ ನಿನ್ನ ಗಂಡಗ ಕರಿ ಕೇಳಿದು ಕೊಡತೀನವನೀಗ ಆ ನೀ ಬೇಡಿದ್ರ ಕೊಡುವುದಿಲ್ಲ ನಿನ್ನ ಗಂಡ ಬೇಡಬೇಕು ಕೈಲಾಶ ಇಳಸತೀನಿ ಅಂತಾಳ ತಳಗ ಅಂತಾಳ ನಮ್ಮ ಮನಿಯೊಳಗ ಕೇಳು ಹೌದು ಒಟ್ಟೆ ನಂದೆ ಐತಿ ಅಂತಾಳ ಅವಾಗ ನನ್ನ ಗಂಡ ಬಾರ್ಗಿ ಎತ್ತಿ ಬಡಿತೀನಿ ಮನಿಯಾಗ ನನ್ನ ಗಂಡ ಹುಚ್ಚ ಅದಾನ ಅಂದಳು ಕೇಳು ಆವಾಗ ಜಿಜಾಬಾಯಿ ಅಂದಳು ನೀ ಬೇಡಿದ್ರ ಕೊಡೋದಿಲ್ಲ ನಿನ್ನ ಗಂಡಗ ಕರಿ ಬೇಡಿದು ಕೊಡತೀನಿ ಆವಾಗ ಜಿ ಅಜಿ ಜಿ ಆಗ ಜಿಜಾಯಿ ಓಡಿ ಬಂದಳು ಗಂಡನ ಕಿಮ್ಮತ್ ಗುರುತಾಯಿತು ಹೌದು ಇದರ ಬಾಯಗ ಮಣ್ಣು ಎಲ್ಲಿ ಹುಡುಕ್ತಾಳ ಗಂಡಗ ಗಂಡಗ ಹುಡುಕಿ ಬಂದಳು ನೋಡು ಬಾಜಾರದ ಒಳಗ ನಿನ್ನ ಬಾಯಗ ಮಣ್ಣು ಜಲ್ದಿ ನಡಿ ಹೋಗುನು ಮನಿ ಕಡಿಗ ಬೇಡಿದ್ದು ಕೊಡಲಾಕ ಬಂದು ದೇವಿ ಕೂತಾಳ ಗುಂಡಲಗಟಲೇ ಬ್ಯಾಲಿ ಭಾಂಗಾರ ಬೇಡು ಜಿಯಾ ಜಿಯಾ ಜಿ ಅಜಿ ಒಂದ ನೈನು ರಾಜ ರಾಜಾಗು ರಾಣಿ ಆಗತೀನಿ ಈ ತುಕಾರಾಮ ಹೇಳತಾನ ಜಿಜಾಬಾಯಿಗ ಏನ್ ಹೇಳತನ್ರಿ ಅಲ್ಲ ನಂದೇನ ಐತಿ ಹೇಳ ನಮ್ಮ ಮನಿಯಾಗ ಅಲ್ಲ ನೀನೇ ಕೇಳಿ ಇಸ್ಗೋ ಹೋಗು ಅಂದ ಹೆಣತೀಗ ಶಿಜಾಬಾಯಿ ಅಂತಾಳ ನಾನು ಬಿಡಿದ್ರ ಕೊಡುವುದಿಲ್ಲ ಅಂತ ನೀ ಕೊಡತಾಳ ಅಂತ ನಡಿಯ ಮನಿ ಕಡಿಗ ಜಿ ಜಿ ತುಕಾರಾಮ ಕಲಸ ತಾಳ ಏನ್ ಇದೇ ಸಿರಿ ಅಂತ ಅದು ಏನ್ ಮಾಡ್ತರಿ ಈಗ ನೀ ಒಂದು ಕಿಂಟೋಲ್ ಅಟ್ಲೆ ಬಂಗಾರ ಬೇಳು ಆಸ್ತಿ ಬೇಳು ನಾ ರಾಣಿ ಆಗ್ತೀನಿ ನೀ ರಾಜ ಆಗತ್ತೆ ಹೌದ್ ಬಂದ ದೇವಿನೇ ಬಂದು ಕುತ್ತಾಳ ಏನ್ ಬೇಡ್ತಿ ಬೇಡ್ಲಿ ನಿನ್ನ ಗಂಡು ಬೇಡಿದ್ ಕೊಡ್ತೀನಿ ಅಂತ ಮನ್ಯಾಗ ಕೂತಾಳ ನಡಿನಿ ಅಂತ ಕರ್ಕೊಂಡು ನಡೀತು ಹೌದು ಅವಾಗ ತುಕಾರಾಮ ಏನಂದ ನನ್ನ ಕಾರನ ಆಗಿಲ್ಲ ಹೌದ್ ಹೌದ್ ನಾ ಬೇಡಿದ್ರೆ ಕೊಡ್ತಾಳ ನೀನೆಸ್ಗೋಗ ನಾವ್ ಅಲ್ರಿ ನಾ ಎಲ್ಲ ನೀ ನಾನು ತಿಳಿತೀವ್ ಇದು ಬಕ್ರ ಆಗ್ಯದ ಈಗ ಬಂದೇದ ಈಕಿ ಈಗಿ ಪಟಕನೇ ಅನ್ನೋದು ಗೊತ್ತಿತ್ತು ಹೌದಲ್ರಿ ಜಿಜಾಬಾಯಿ ಬೇಡಿದ್ರೆ ಕೊಡುದಿಲ್ಲ ತುಕಾರಾಮ್ ಬೇಡಿದ್ರೆ ಕೊಡ್ಬೇಕು ನೀ ಆ ಜಿಜಾಬಾಯಿ ಬೇಡ್ಕೊತೀರ್ತದ ಕೊಡ್ತಿತ್ತು ಅವ್ರಿಗೆ ಅಜ್ಞಾನದೊಳಗಿತ್ತು ಆವಾಗ ಏನ್ ಮಾಡಿದ್ರು ಈ ತುಕಾರಾಮ್ ಕರ್ಕೊಂಡು ಕಲ್ಲಸು ಗೊತ್ತ ಕಿಟೋಟ್ಲೆ ಬಲ್ಲಿ ಬಂಗಾರ ಬೇಡು ನೆನಪದಿಲ್ಲ ನನಗೆ ಏ ನೆನಪದ ನಡಿ ಬರೇ ಕಲಸು ಗೊತ್ತ ಕಲಸು ಗೊತ್ತ ಕಲಸು ಗೊತ್ತ ಬಂದಳು ಅಲ್ಲೆಲ್ಲ ನೆನಪಿಟ್ಟಿ ನಾ ಎಲ್ಲ ಬೇಡ ನನಗೆ ಗೊತ್ತದ ಬೇಡ್ತೀನಿ ನಡೆಯನ್ನು ಹೌದು ಇವ ಮನಗಂಡ ಕಲಿಸಿಬಿಟ್ಟಿದಳು ಇನ್ನು ನಂದು ಬರ್ತಾನ ಬೈಲಾಯಿತು ನನ್ನ ಗಂಡಿನ ನಾನು ಇವತ್ತು ಶ್ರೀಮಂತ ಆಗ್ತೀನಿ ಅಂತ ಜಿಜಾಬಾಯಿ ಖುಷಿಯಾಗಿ ಬೆನ್ನತ್ತಿ ಬಂದಳು ಇವ ಸಂತ ತುಕಾರಾಮ್ ಏನು ಬೇಡ್ತಾನಂತ ಲುಕ್ಮಣಿ ಶಾಂತತೆಯಿಂದಳು ಹೊರಗೆ ಬಂದು ತುಕಾರಾಮ ನಿಂತ ಬಂದು ವಸ್ತಲಕ ನಮಸ್ಕಾರ ಮಾಡ್ದ ಅವಾಗ ಬಹಳ ಗುರು ಗುರುತಾಯಿ ಬಂದಾಳಲ್ಲ ನನ್ನ ಮನಿಯಾಗ ಈ ಬಡವರ ಮನಿಗೆ ತಾಯಿ ಬಂದಿದರಾಗ ಕುಮೀನಿ ಅಂತಾಳ ಬಾರೊತ್ತು ಕಾರನಿನ್ನ ಬಡತಾನ ಬೈಲ ಮಾಡಕ ಬಂದಿನಿಲ್ಲಿಗಿಯ ಜಿಯ ಜಿಯ ಜಿ ಆಗ ಏನ ಬೇಡ್ತಿ ಬೇಡು ಅಂದಳು ಸಂತಗ ಇವಳು ಹೌದು ಹೌದು ನನ್ನ ತುಕಾರಾಮ ಹೇಳತಾನ ತಾನ ಕೇಳೋ ಇವಳಿಗ ಏನ್ ಹೇಳ್ತರಿ ನೀನು ನಮ್ಮ ಮನೆಯಾಗ ಒಳಗ ಹೋಗಿ ಅಂದಾಗ ಯಾಕೋ ವರ್ಷ ನಾರ್ ಲಾಕ್ ಅಂದ ನನ್ನ ಮನಿಯಾಗ ಅಜ್ಞಾನಂದ ಕಾರ ಒಳಗ ಹಂಗೆ ಕಾಣತೈತಿ நீல்லைபாரிலட்டு பாகில தாடி நீ கொடல கத்தி குரு தை வந்த நமஸ்கார மார்த ఏనా బేర్తి బేడు వచన పట్లు తుకారా ఇదివమ్ బంద ఇన్నొమ్మే ఇదే గేమ్ కాల ఇట్టి ఇవమ్మే మనిగి బంద్ర బారేనే ఆగతదంద నన్న మన య జ ಬೇಡಿದು ಕುಡಿತೀನಿ ಅಂತ ನನಗ ವಚನ ಪಟ್ಟಿದೀನಿ ನಾನು ಬೇಡ್ತೀನಿ ಬಂದ ನಿಂದರು ಅಂಗಳದ ಒಳಗ ನಾನು ಕಿರಿ ಬಳ್ಳಿಗೆ ಜೋಳಿಗೆ ಹಾಕಬೇಕು ಜಗತ್ತೇದ ಒಳಗ ಏಳ ಊರ್ ಭಿಕ್ಷಾ ನೀಡು ಯಾರು ನನಗ ಅವಾಗ ಏನ್ ಮಾಡ್ದ ಬಾ ತುಕಾರಾಮ ನೀ ಬೇಡಿದ್ದೆಲ್ಲ ಕೊಡ್ಲಾಕೆ ನಾ ಬಂದ ಇನ್ನೆಂದೇ ಹೇಳಿದ ಬಂದಿ ಹೌದ್ ಆವಾಗ ಏನ್ ಮಾಡ್ದ ಏನ್ ಬೇಡ್ತಿ ಬೇಡ ಅಂದ ಕೂಡಲೇ ನಾ ಏನ್ ಬೇಡ್ತೀನಿ ನೀ ಬಾ ಹೊರಗೆ ಮೊದಲ ಅದ ಮನಿ ಬಿಟ್ಟು ಮೊದ್ಲು ಹೊರಗ್ ನೀ ಹೌದಲ್ರಿ ಏ ಮತ ಇವ್ರು ಹೆಬ್ಬಸ್ರ ಇವ್ರಿಗೆ ಏನ್ ಮಾಡತ್ತಾರ ಇವ್ರು ಮಾತಾಡ್ತೀವಿ ಮನೆಗೆ ಹೋಗಿ ಮಾತಾಡಕ ಮುಂದೋಗಿ ಕೂತ ಅಲ್ಲಿ ಅಕಡ್ ಮುಂದೆ ಹೋಗಿ ಕೂತ್ ಮಾತಾಡ್ರಿ ಹೊರಗ ಇಂಥವು ಊರದ್ದು ಕೆಡ್ಸಿ ಬಿಡ್ತಾವೆ ಒಟ್ಟು ಹಾಕಿ ಕೆಡ್ಸ್ಸ್ತಾವ ಹೌದಲ್ಲ ಅದಕ್ಕೆ ಏನು ಮಾಡ್ದೆ ಹಾಂ ಏನು ಮಾಡ್ತಾವ ಏ ತುಕಾರಾಮ ಏನು ಬೇಡತಿ ಬೇಡು ನಿನ್ನ ಬಡತನ ಬೈಲು ಮಾಡುವ ಬಂದಿನ್ನ ಒಂದು ಏನು ಬೇಡತಿ ಬೇಡ ಅಂದ ಕೂಡಲೆ ನಾ ಬೇಡಿದ್ದು ಕೊಡ್ತೀನಿ ಅಂತ ವಚನ ಕೊಡು ಬೇಡ್ತೀನಿ ಅಂತ ಹೇಳ್ದ ಹೌದಾ ಹೌದು ಬೇಡಿದ ಕೊಡ್ತೀನಿ ಅಂತ ಹೇಳಿ ವಚನ ಕೊಡು ಅಂದ ಕೂಡಲೆ ವಚನ ಕೊಟ್ಟು ಬಿಟ್ಳು ಏನು ಬಿಡ್ದ ತುಕಾರಾಮ ಹಾ ಕಿರಿ ಬಳ್ಳಿಗೆ ಜೋಳಿಗೆ ಹಾಕಿ ಸಣ್ಣ ಜೋಳಿಗೆ ಅದು ಕಿರಿ ಬಳ್ಳಿಗೆ ಹಾಕ್ಬೇಕು ಅದನ್ನು ಹೌದು ಕಿರಿಬಳ್ಳಿಗೆ ಜೋಳಿಗೆ ಹಾಕಿ ಏಳೂರು ಭಿಕ್ಷಾ ಬೇಡವಾಗ ನಾ ತಿರುಗಾಡಿ ಯಾರು ಒಂದು ತುಣಗಟ್ಟಿಬಾರ್ದು ನೋಡು ಏನ್ರಿ ಇದ್ರ ಲಕ್ಷ್ಮಿ ನಿಂತು ಹೌದಲ್ರಿ ನನಗೆ ಬೇಡಲಾರ್ದವ್ರ ಜಗತ್ತಿನಾಗ ಯಾರು ಇಲ್ಲ ಇವ ಇಂಥದ್ದು ಬೇಡ್ಬಿಟ್ಟಿವ ಇದು ನಂದ್ ಆಯ್ತು ಇದು ಗಂಡನ ಮುಂದೆ ಅತಿ ಗಂಡನು ಕೂಡ ಜಿದ್ ಮಾಡಾಕಿ ಬರ್ತಾನೆ ಬಯಲು ಮಾಡ್ತೀನಿ ಅಂತೇಳಿ ಏಳು ಊರು ತಿರುಗಾಡಿದ್ರು ಒಂದು ತುತ್ತು ರೊಟ್ಟಿ ನೀಡಬಾರ್ದು ಅಂಥದ್ದು ಬರ್ತಾನ ನನಗೆ ಕೊಟ್ಟಾಗ ಯಾರು ಇಟ್ಟು ನೆನೆಸ್ತಾರ ಅಂಥವ್ರಿಗೆ ಮತ್ತೆ ಕೊಡ್ಲಕ್ಕೆ ಹೋಗ್ಬೇಡ ಅಂತ ಹೌದು ನನಗೆ ಕೊಡೋದು ಏಟೈತು ಒಟ್ಟು ಏಟ್ ಹೆಂಗೆ ಬೇಕಾದ ಬರಲಕ್ಕ ಮತ್ತೆ ನಾ ಶ್ರೀಮಂತ ಅಂದ್ರೆ ಈ ಅಂತ ಹೇಳಿ ಮತ್ತೆ ಒಳ್ಳೆ ಬಡತಾನ ಬೇಡ್ಬಿಟ್ಟು ಹೌದು ಹೌದು ಜೀಜಾಬಾಯಿ ಮಗ್ಲು ಬಾರಿಗೆ ಇದ್ದಳು ಮತ್ತೆ ತೊಗೊಂಡು ನಿಂತು ಮತ್ತೊಳ್ಳಿ ಅಲ್ಲ ಬೇಡಿದು ಕೊಡ್ತೀನಿ ಅಂತ ಮನೆಗೆ ಬಂದಾಳ ಇವ ಮತ್ತೆ ಬಡತಾನ ಬೇಡ್ಲಾಕತ್ತ ನಾ ಏನು ಕಲಸಿನಿ ನೀ ಏನು ಬೇಡಕತ್ತಿ ಆವಾಗ ಇವ ತುಕಾರಾಮೇನಂದ ಮತ್ತಿದೇ ಕಲಿಸಿರ್ಬೇಕು ಇದೇ ನಾನು ನನಗೇನು ನೆನಪಿಲ್ಲ ನಾನು ಏನು ಅಂತ ಹೌದು ಹೌದು ನಾ ಏನು ಹೇಳಿದೀನಿ ನನಗೆ ನೆನಪಿದ್ರೆ ಬೇಡ್ತೀನಿ ಅಂದಿನಿ ಇದು ಏನೂ ನೆನಪೇ ಬರಲಿಲ್ಲ ನನಗೆ ಆಕೆ ಏನು ನಿಂತಿದಳಲ್ಲ ಮನ್ಯಾಗ ಬಂದಾಗ ಈ ಜಗತ್ತೆ ನೆನಪಾಯ್ತಿ ನನಗೆ ನೀನೇ ಅದೇ ನೆನಪಿದಿಲ್ಲ ನನಗೆ ಹೌದು ಈಗ ನೆನಪಾಯ್ತು ನೋಡಿ ಏನು ಮಾಡ್ತಿ ಆಕೀಗ ಸೌಭಾಗ್ಯದ ಲಕ್ಷ್ಮಿ ನಿನ್ನ ಮನೆಗೆ ಯಾರು ಬರ್ತಾರ ಹೌದು ಈಗ ಜಿಜಾಬಾಯಿ ಜಗಳ ತಗದು ಬಿಟ್ಟು ಹೊರಗೆ ಹೋಗತ್ ನಿಂತು ಮುಂದೆ ಈ ತುಕಾರಾಮ್ ಬಾಜಾರು ಕಡೆ ತಿರ್ಗಾಡಕೊತ ಬಂದರು ಈಕಿನೇ ಆಕಳು ಹೊಡ್ಕೊಂಡು ಹೋದಳು ಮುಂದ ಪ್ರತಾಕ್ಷೆ ಬಿಟ್ಟು ಹೊಲಿಕಿಗೆ ಹೆಂಗ್ ಬಿಟ್ಟಾಗ್ತಾನ ತಾವು ಶಾಸ್ತತೀನಿ ಆಕಳ ಹೊಡಗೊಡು ಹೊಲಕ್ಕ ಬಂದಳು ಜಿಜಾವಾಯಿ ಬಿಸಲ ಒಳಗ ಒಂದ ಹೊಲದಾಗ ಒಂದ ಮುಳ್ಳ ಮುರಿತು ಕೇಳೋ ಕಾಲಾಗ ಮುಳ್ಳ ಹೊರಗ ಬರಬಲ್ದಾಯ್ತು ಜಿಜಾಬಾಯಿಗ ಯವ್ವಾ ಒಳೆ ಬಂದ ಶಿಕ್ಯಾ ನಾನು ಆರ್ಯಾಣದ ಒಳಗ ಆ ಸಣ್ಣ ಹುಡುಗ ಆಗಿ ಸಾಕ್ಷಾತ್ ರಂಗನೆ ಬಂದ ದನಗಳು ಹೊಡೆಕೊಂಡು ಇವಳ ಯದರೀಗ ಜೀಯ ಜೀ ಆ ತನಗನ ಹೊಡೆಕೊಂಡು ಬಂದು ಅಳಕತ್ತಿದಳು ಜಿಸಬಾಯಿ ತಾಯಿ ಯಾಕಳುತ್ತಿದೆ ಅಂತ ಕೇಳ ತಾನ ಇ ನನ್ನ ಕಾಲಗ ಮುಳ್ಳ ಮುರ್ಧದ ತಮ್ಮ ಬರಬಲ್ಲದಿದ ರಾಗ தாயி நானே தகித்தீன கொஜாபாயி கால ஹிடூ முழஹிது துக்கார மடது முழ தகதாவ ರಕ್ತ ಬಾಯಿಗೆ ಸಿಡಿಯಿತು ಈ ಜಿಜಾಬಾಯಿ ಹೇಳ್ತಾಳ ಸಣ್ಣ ಹುಡುಗಗ ಏನ್ ಹೇಳ್ತಾಳ್ರಿ ತಮ್ಮ ಯಾರ ಮಗ ಹುಟ್ಟಬಾರ್ದೇನೋ ನನ್ನ ಹೊಟ್ಟಾಗ ನನಗ ಮುಳ್ಳು ತೆಗೆದು ತ್ರಾಸ ಕಡಿಮೆ ಮಾಡಿದಿ ಅಡವಾಗ ಅಂತಾನ ನಾಯಕ ನಿನ್ನ ಹೊಟ್ಟ ಹುಟ್ಟಿಲಿ ದಿನ ನನಗ ಬಾರಿಲೆ ಬಳಿತೀ ನೆತ್ತಿ ನೆತ್ತಿಗಿ ಆ ದಿನ ನಿನ್ನ ಮನೆಯಾಗ ಇರುತ್ತೀನಿ ಬಾರಿಗಿದಿಂದ ದಿಂದ ಬಡೀತಿ ನನಗ ಪಾಂಡುರಂಗಾಗಿ ದರ್ಶನ ಕೊಟ್ಟ ಜುಜಾಬಾಯಿಗ தூக்காம வந்தானந்தோய்த்தோ இவழிங்க முந்த கண்டிசா பாயி கே அவ இவரு விட வேய தகண்டே தம்மா ஏறிஹ் இவரு வைக்குண்டி ಿ ಬಿಟ್ಟವರಿಗೆ ದಾರಿಗೆ ನಾನು ತರತೀನೀ ಹವದು ತರತೀನೀ ನಂದು ಅಂದಿ ವಾಹಡಿ ಗುರು ಮನಿ ಹವದು ಗುರು ಮನಿಯೋ ಇಂಥ ಇಂಥವ್ರೆಲ್ಲ ದಾಡಿಗೆ ಬಿಟ್ಟವ್ರು ದಾರಿ ತಂದಾರ ಇಲ್ಲ ಹೌದಲ್ರಿ ತಂದಾರ ಅವಾಗ ವಿಠ್ಠೊಲ್ ಪಾಂಡೂರ್ ನಂಗೆ ಪ್ರತಾಕ್ಷೆ ಭೇಟಿ ಕೊಟ್ಟ ಹೌ ಬರೇ ಈ ಜಿಜ ಈಕಿ ಇದ್ಯಾಶ್ರೀ ಹ್ಯಾಂಗತ್ತಾಳು ನೋಡು ಎಲ್ಲದ ನಿಮ್ಮ ದೇವರತ ಆಗಿನೂ ಹಂಗೆನ ಆಕಿ ಹೌದು ಹೌದು ಅವ ಪ್ರತಾಕ್ಷೆಯನ್ನು ಭೇಟಿ ಆದ ನೋಡು ಅಜ್ಞಾನ ಅಂದಕಾರ ಅವಾಗ ಹೋಯ್ತು ಏ ನನ್ನ ಗಂಡ ಹಿಡೀತಿ ಕರೆಕ್ಟ್ ಐತಿದು ಈ ಜಗತ್ತೆ ಒಮ್ಮೆ ಬಿಡುದೈತೆ ತಿಳಿದುಕೊಂಡು ಮುಂದೆ ರಾತ್ರಿ ಹಾಗಲ್ಲ ಇಬ್ಬರೂ ಗಂಡ ಹೆಂಡತಿ ಸೇವೆ ಮಾಡ್ತಾರ ಅವ್ರು ಹೌದು ಹೌದು ಮತ್ತೆ ಇಂಥವ್ರ ದಾಡಿಗೆ ತಂದಿಲ್ಲ ಹೌದಲ್ರಿ ತಂದಾರ ಹೆಂಡತಿಗೆ ಮಂದಿ ಕೊಟ್ಟು ಬಂದಾರ ದಿಗ್ಗಿ ಹಾಕೋ ಹೌದಲ್ರಿ ಮಂದಿಗೆ ಹಂಗ್ ಕೊಡ್ತಾನವ ಕೊಡೋರಿಗೆ ಕೊಟ್ಟಿರ್ಬೇಕು ಅವ್ ಮಂದಿಗೆ ಇವ ಕೊಡವಲ್ಲ ಮಸ್ ಮಾಡ್ದವ ಮತ್ತೊಂದ್ ತರ ಇವ ಮತ್ತೊಂದ್ ತರ ಮಾಡ್ಕೊಂಡು ಅದಕ್ಕೆ ಹೆಂಗೈತೆ ಅಂದ್ರ ಅಂತ ದಾರಿಗೆ ತಗೊಂಡು ಬಂದು ಈ ಸಂತ ತುಕಾರಾಮ್ ಅವರು ಮೂರ್ತಿ ಮರಿಯಾದ್ರ ಆದ್ರೆ ಕೀರ್ತಿ ಹಸ್ರಾ ಮುಳ್ದೈತೆ ಅವ್ರು ಹೌದಲ್ರಿ ಮತ್ತಿಂತಿಂತ ಭಗವಂತನ ಪ್ರತಾಕ್ಷ ನೋಡಿದಂಥವ್ರು ಇವರೆಲ್ಲ ಹೌದು ನಾವ್ ಅಂತ ಹರಕ್ ಡಾಪ್ ತೊಗೊಂಡ್ ನನಗೆ ಪರಮಾತ್ಮ ತೋರ್ಸಂದ್ರೆ ಬಸ್ಲಾಗ್ ತೋರ್ಸ ಬರ್ತದ ಮೂರ್ ಮಂದಿಗೆ ಬರಲೀ ಹಂಗ ಬರಂಗಿಲ್ಲದ ಹೌದ್ ಹೌದು ಹೆಂಗ ತಿಳ್ಕೋ ಹಿಂಗೆ ಜತ್ತಿ ಬಂದಿತ್ತು ಬಂದಿತ್ತ ಈ ಜತ್ತಿ ರಾಜ ಜತ್ತಿ ರಾಜ ಹೆಂಗ ಸೊಕ್ ಬಂತು ಹುಲಜಯಂತಿ ಒಳಗ ಆ ಮಾಳಿಂಗರಾಜಿ ಮಿಡಾಸ ಆಗ್ತದ